ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆಗಿದರೆ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾನು ಈ ವಿಡಿಯೋ ಬಂದ್ಬಿಟ್ಟು labour card ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಯಾವಾಗಲೂ labour card, ಗೃಹಲಕ್ಷ್ಮಿ, ಗೃಹಜ್ಯೋತಿ ಈ ಥರದ್ದು ಇನ್ಫಾರ್ಮೇಟಿವ್ ವೀಡಿಯೋಸು ಮಾಡ್ತಾಯಿರ್ತೀನಿ. ಇವತ್ತಿನ ವಿಡಿಯೋ ಕೂಡ labour card ಬಗ್ಗೆನೇ ಇದೆ. ವಿಡಿಯೋನ ಫುಲ್ಲಾಗಿ ನೋಡೋಕೆ ಮೊದಲು ಫುಲ್ಲಾಗಿ ನೋಡಿ, ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಫುಲ್ಲಾಗಿ ನೋಡಿ. ಫುಲ್ಲಾಗಿ ನೋಡಿದ್ರೆ ನಾನು ಹೇಳೋ ಡೀಟೇಲ್ ಮಾಹಿತಿ ನಿಮಗೆ ಸಿಗತ್ತೆ. ಇವತ್ತಿನ ವಿಡಿಯೋ ಬಂದು labour card ಇರೋರಿಗೆ, labour card ಇರೋರ ಮಕ್ಕಳಿಗೆ ಮದುವೆ ವಯಸ್ಸಿಗೆ ಯಾರು ಬಂದಿರ್ತಾರೋ ಅವ್ರ ಮದುವೆಗೆ ಅಂದ್ಬಿಟ್ಟು ಗವರ್ಮೆಂಟು ಸಹಾಯಧನ ಮಾಡ್ತಾಯಿದೆ. ಒಬ್ಬರಿಗೆ 60,000 ಅಮೌಂಟು ಸಹಾಯಧನವಾಗಿ ಕೊಡ್ತಾಯಿದೆ. ಈ ಯೋಜನೆನ ಸದುಪಯೋಗ ಪಡಿಸ್ಕೊಳ್ಳಿ, ಈ ಯೋಜನೆನ ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೌದು, ನಮ್ಮ labour card ಇರೋರಿಗೆ, ಅಂದರೆ ನನ್ನ ಹಸ್ಬೆಂಡ್ ಕೂಡ labour card ಇದೆ. ನನ್ನ ಹಸ್ಬೆಂಡ್ ಬಂದು ಎಲೆಕ್ಟ್ರಿಕ್ ವರ್ಕ್ ಮಾಡ್ತಾರೆ, ಎಲೆಕ್ಟ್ರಿಷಿಯನ್ ನನ್ನ ಹಸ್ಬೆಂಡು. ಅವರಿಗೆ ಒಂದೆರಡು ತಿಂಗಳ ಹಿಂದೆ ಲೇಬರ್ ಕಾರ್ಡಿಂದ tool kit, government tool kit ಕೊಟ್ಟಿದ್ದರು, ಎಲೆಕ್ಟ್ರಿಷಿಯನ್ ಟೂಲ್ ಕಿಟ್ಟು. ನಾನು ಇದ್ರ ಬಗ್ಗೆನೂ ವಿಡಿಯೋ ಹಾಕಿದ್ದೀನಿ. ಆ ಟೂಲ್ ಕಿಟ್ಟಲ್ಲಿ ಏನೇನು ವಿಡಿಯೋ, ಏನೇನು ಟೂಲ್ಸ್ ಬಂದಿತ್ತು ಅಂತಲೂ ನಾನು ವಿಡಿಯೋ ಹಾಕಿದ್ದೀನಿ. ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ನನ್ನ ಚಾನಲಲ್ಲಿದೆ ಅದು. ಲೇಬರ್ ಕಾರ್ಡಿಂದ ತುಂಬಾ ಬೆನಿಫಿಟ್ಸ್ ಇದೆ. ನನಗೆ ಗೊತ್ತಿರಲಿಲ್ಲ ಲೇಬರ್ ಕಾರ್ಡಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ. ಲೇಬರ್ ಕಾರ್ಡಿಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡ್ಬೋದು, ಟೂಲ್ ಕಿಟ್ ಕೊಡ್ತಾರೆ. ಆಮೇಲೆ ಈಗ ಬಂದುಬಿಟ್ಟು ಗಾರೆ ಮೇಸ್ತ್ರಿಗೆ, ಆಮೇಲೆ ವೆಲ್ಡಿಂಗ್ ಅವ್ರಿಗೆ, ಎಲೆಕ್ಟ್ರಿಷಿಯನ್ಗೆಲ್ಲ ಬಂದುಬಿಟ್ಟು ಒಳ್ಳೆ ಕ್ವಾಲಿಟಿಲಿರೋ ಟೂಲ್ ಕಿಟ್ಟನ್ನೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇವಾಗ ಬಂದುಬಿಟ್ಟು ಸ್ಕಾಲರ್ಶಿಪ್ ಕೂಡ ನಾವು ಅಪ್ಲೈ ಮಾಡಿದ್ದೀವಿ. ಸ್ಕಾಲರ್ಶಿಪ್ ಬಗ್ಗೆನೂ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಇವಾಗ ಬಂದ್ಬಿಟ್ಟು labour card ಇರೋರ ಮಕ್ಕಳಿಗೆ ಮದುವೆಗೆ ಸಹಾಯಧನ ಮಾಡ್ತಿದೆ ಗೌರ್ಮೆಂಟು. ಆ ಸ್ಕೀಮ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. labour card ಅವ್ರ ಹತ್ರ ಇರಬೇಕು. labour card ಬಂದುಬಿಟ್ಟು ಫೇಕ್ ಆಗಿರಬಾರ್ದು. ಯಾಕಂದರೆ ಮಾನ್ಯ ಸಚಿವರು ಸಂತೋಷ್ ಲಾಡ್ ಅವರು ಹೇಳಿರೋ ಪ್ರಕಾರ ತುಂಬ ಜನ ಫೇಕ್ ಲೇಬರ್ಸ್ ಕಾರ್ಡ್ ಇಟ್ಕೊಂಡಿದ್ದಾರೆ. ನಾವು ಎನ್ಕ್ವೈರಿ ಮಾಡ್ತೀವಿ, ಮಾಡಿಬಿಟ್ಟು ನಿಜ ಅಲ್ದಿರೋ ಡೂಪ್ಲಿಕೇಟ್ labour card ಇರೋರನ್ನ ನಾವು ದಂಡ ಸಹಿತ ವಾಪಸ್ ತೊಗೋತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಹಂಗಾಗಿ ಅವ್ರು ನಿಜವಾಗ್ಲೂ ಕೂಲಿ ಕಾರ್ಮಿಕರಾಗಿರಬೇಕು. labour card ಬಂದುಬಿಟ್ಟು ಬರೀ ಕನ್ಸ್ಟ್ರಕ್ಷನ್ ಅಂದರೆ ಬಿಲ್ಡಿಂಗ್ ವರ್ಕರ್ಸ್ ಮಾತ್ರನೇ ಅಲ್ಲ, ತುಂಬ ಜನ ಕ್ಯಾಟಗರಿಲಿ labour card ವರ್ಕರ್ಸ್ ಇದ್ದಾರೆ, ಕಾರ್ಮಿಕರವರು ಇದ್ದಾರೆ.
ಹಂಗಾಗಿ ಅವ್ರಿಗೆಲ್ಲನೂ ಈ ಸ್ಕೀಮು ಅಪ್ಲೈ ಆಗುತ್ತೆ. ಅಂಥವ್ರು ಕೂಡ ಹೋಗಿ labour card, ಈಗ ಯಾರು labour card ಮಾಡಿಸಿದ್ದೀರೋ ಎಲ್ಲರೂ ಅಪ್ಲೈ ಮಾಡ್ಬೋದು. ಅವ್ರಿಗೆ ಮದುವೆ ವಯಸ್ಸಿನ ಮಕ್ಕಳಿದ್ರೆ ಅವ್ರಿಗೆ ಮದುವೆ ಫಿಕ್ಸ್ ಮಾಡಿದ್ದೀವಿ ಅಂತ ಅಂದರೆ ಹೋಗ್ಬಿಟ್ಟು ಈ ಯೋಜನೆನ ಅಪ್ಲೈ ಮಾಡಿದ್ರೆ ಖಂಡಿತ ಅಮೌಂಟ್ ಸಿಗುತ್ತೆ. ಯಾಕಂದರೆ ನಾನು ನನ್ನ ಹಸ್ಬೆಂಡ್ದು ಗೊತ್ತಿರೋರು ಅವ್ರ ಫ್ರೆಂಡ್ಗೆ ಈ ಅಮೌಂಟು ಬಂದಿತ್ತು, ಅವ್ರು ಹೇಳಿದರು ನಮ್ಮ ಮಗಳಿಗೆ ಅಮೌಂಟ್ ಬಂತು ಅಂತ. ಹಂಗಾಗಿ ಈ ಯೋಜನೆ ಮತ್ತೆ ಗೌರ್ಮೆಂಟ್ ಬಿಟ್ಟಿದ್ದಾರೆ. labour card ಬೇಕು, ಇದಕ್ಕೆ ಅಪ್ಲೈ ಮಾಡೋಕ್ಕೆ ಬಂದ್ಬಿಟ್ಟು labour card ಬೇಕು. labour card ಬಂದುಬಿಟ್ಟು ಹಳೇದಾಗಿರಬಾರ್ದು, ರಿನ್ಯೂವಲ್ ಮಾಡಿಸ್ಕೊಂಡಿರಬೇಕು. ಇದು 2 ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡಿಸ್ಕೋಬೇಕು ಅಂತಾರೆ. ಹಾಗಾಗಿ labour card ಹೊಸ್ದಾಗಿರಬೇಕು, ಇಲ್ಲಾಂದರೆ ರಿನ್ಯೂವಲ್ ಮಾಡಿಸ್ಕೊಂಡಿರಬೇಕು. labour card ಬಂದು ಆ್ಯಕ್ಟಿವಲ್ಲಿರಬೇಕು. labour card ಬಂದುಬಿಟ್ಟು ಫುಲ್ಲು ರಿನ್ಯೂವಲ್ ಮಾಡಿಸ್ಕೊಂಡಿರಲೇಬೇಕು. ಬಂದ್ಬಿಟ್ಟು ಮದುವೆಗೆ ಇನ್ವಿಟೇಷನ್ ಮಾಡಿಸಿರ್ತಾರಲ್ವ ಲಗ್ನ ಪತ್ರಿಕೆ, ಅದು ಒಂದು ಪ್ರೂಫ್ ತೊಗೊಂಡೋಗ್ಬೇಕು. ಮತ್ತು ಫ್ಯಾಮ್ಲಿಲಿ ಎಷ್ಟು ಜನ ಇದ್ದೀರೋ, ಈಗ ಒಂದು ಫ್ಯಾಮ್ಲಿಲಿ 4 ಜನ ಇದ್ದೀರಾ ಅಂದರೆ, ಈಗ ನನ್ನ ಹಸ್ಬೆಂಡ್ labour card ಇದೆ ಅಲ್ವಾ, ನಂದು ನನ್ನ ಮಕ್ಕಳಿಬ್ರದ್ದು ಆಧಾರ್ ಕಾರ್ಡ್ ಕೊಟ್ಬಿಟ್ಟೆ ನಾವು ಮಾಡಿಸಿರ್ತೀವಲ್ವ, ಹಂಗಾಗಿ ಅಲ್ಲೆಲ್ಲ ದಾಖಲೆ ಅಲ್ಲಿ ಆ್ಯಡ್ ಆಗಿರುತ್ತೆ ದಾಖಲಾತಿಲಿ. ಹಾಗಾಗಿ ಆಧಾರ್ ಕಾರ್ಡು, ಮದುವೆಗೆ ಬೇಕಾಗಿ ಲಗ್ನ ಪತ್ರಿಕೆದೊಂದು ಪ್ರೂಫು, ಆಮೇಲೆ ಆಧಾರ್ ಕಾರ್ಡು, ಆಮೇಲೆ labour card ತೊಗೊಂಡೋಗಿ ಲೇಬರ್ ಕಾರ್ಮಿಕರ ಭವನ ಇಲ್ಲಾಂದರೆ ಜ್ಯೋತಿ ಬಸು ಭವನ ಅಂತಿರುತ್ತೆ, ಇಲ್ಲಾಂದರೆ ಪ್ರೈವೇಟ್ ಸೈಬರ್ ಸೆಂಟರಲ್ಲಿ ಕೂಡ ನೀವು ಈ ಯೋಜನೆಗೆ ಹೋಗಿ ಅಪ್ಲೈ ಮಾಡ್ಬೋದು. ಈ ಥರ ಮದುವೆಗೆ ಅಂದ್ಬಿಟ್ಟು ಹೇಳಿ ಅಪ್ಲೈ ಮಾಡಿದ್ರೆ ಅಪ್ಲೈ ಮಾಡಿಕೊಡ್ತಾರೆ. ಮತ್ತು ಅವರು ಲೇಬರು ಆಫೀಸ್ ವತಿಯಿಂದ, ಕಾರ್ಮಿಕರ ಭವನ ವತಿಯಿಂದ ಮನೆಗೆ ಎನ್ಕ್ವೈರಿಗೂ ಕೂಡ ಬರ್ತಾರೆ. ಎನ್ಕ್ವೈರಿ ಮಾಡಿ ನಿಜ ಆಗಿದ್ದಲ್ಲಿ, ಅವರು ನಿಜವಾಗ್ಲೂ ಕಾರ್ಮಿಕರಾಗಿದ್ರಲ್ಲಿ, ಕಾರ್ಮಿಕರ ಕಾರ್ಡ್ ಅವ್ರ ಹತ್ರ ಇದ್ದರೆ ಈ ಯೋಜನೆನ ಅವ್ರಿಗೆ ಕೊಡ್ತಾರೆ. ಅಂದರೆ 60,000 ಸಹಾಯಧನ ಅವ್ರ ಮನೇಲಿ ಮದುವೆಗೆ, ಅಂದರೆ ಅವ್ರ ಮಕ್ಳ ಮದುವೆಗೆ ಸಿಗತ್ತೆ. ಈಗ ತುಂಬ ಜನರ ಹತ್ರ labour card ಇರುತ್ತೆ, ಅವ್ರ ಹತ್ರ ಮಕ್ಕಳು ಪುಟ್ಟ ಪುಟಾಣಿ ಮಕ್ಳು ಇರ್ತಾರೆ, ಅಂಥವ್ರಿಗೆಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಸಿಗತ್ತೆ. ದೊಡ್ಡ ಮಕ್ಕಳಿದ್ರೆ ಅವ್ರಿಗೆಲ್ಲ ಮದುವೆಗೆ ಸಹಾಯಧನ ಸಿಗತ್ತೆ. ಆಮೇಲೆ ತುಂಬ ಜನ ಆಕ್ಸಿಡೆಂಟಲ್ ಆಗಿರೋರ್ಗು ಕೂಡ ಇದರಲ್ಲಿ 3 ಲ್ಯಾಕ್ 2 ಲ್ಯಾಕ್ ಎಲ್ಲ ಅಮೌಂಟ್ ಬಂದಿದೆ. ಇದು ಬಂದ್ಬಿಟ್ಟು labour card ಮಾಡಿಸ್ಕೊಳ್ಳಿ. ಯಾರಾದರೂ ನಿಜವಾಗ್ಲೂ ಕೂಲಿ ಕಾರ್ಮಿಕರಿದ್ದರೆ ಖಂಡಿತ ಮಾಡಿಸ್ಕೊಳ್ಳಿ. ಲೇಬರ್ ಕಾರ್ಡಿಂದ ತುಂಬ ಬೆನಿಫಿಟ್ಸ್ ಇದೆ. ನಾನು ನನ್ನ ಹಸ್ಬೆಂಡ್ ಕೂಡ ಇದೆ, ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾಡಿಸ್ಕೊಳ್ಳಿ, ಯೋಜನೆನ ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ನಾನು ನನ್ನ ಮಕ್ಕಳಿಗೆ labour card ವತಿಯಿಂದ ಸ್ಕಾಲರ್ಶಿಪ್ಪು ಕೂಡ ಅಪ್ಲೈ ಮಾಡಿದ್ದೀನಿ. ಲೇಬರ್ ಕಾರ್ಡು, ಗೃಹಲಕ್ಷ್ಮಿ, ಗೃಹಜ್ಯೋತಿ ಇಂಥ ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ನಾವು ಒಳ್ಳೆ ಕಡೆಯಿಂದ ಮಾಹಿತಿ ತಿಳ್ಕೊಂಡು ಒಳ್ಳೆ ಮಾಹಿತಿ ಆಗಿದ್ದರೆ, ನಿಜವಾದ ಮಾಹಿತಿ ಆಗಿದ್ದರೆ ಮಾತ್ರನೇ ಕೊಡೋಣ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸುಮ್ಮನೆ ತಪ್ಪು ತಪ್ಪಾಗಿ ಮಾಡಿಬಿಟ್ಟು ಯಾರಿಗೂ ಯೂಸ್ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಗೌರ್ಮೆಂಟು 50,000 ಕೊಡ್ತಾಯಿದೆ, 1 ಲಕ್ಷ ಕೊಡ್ತಾಯಿದೆ ಅಂತ ಸುಳ್ಳು ಸುಳ್ಳು ಮಾಹಿತಿ ಕೊಟ್ಟರೆ ಚೆನ್ನಾಗಿರಲ್ಲ.
ನಿಜ ಆಗಿದ್ದರೆ ಮಾತ್ರನೇ ನಾನು ಮಾಹಿತಿ ಕೊಡೋಕ್ಕೆ ಇಷ್ಟ ಆಗುತ್ತೆ. ಇದನ್ನು ಯೋಜನೆನ ಕರೆದಿದ್ದಾರೆ, ಪ್ಲೀಸ್ ಹೋಗಿ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ. Thank you so much. ಎಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ ಹಾಗೆ ಇಷ್ಟ ಆಗಿದ್ದರೆ ಯಾರಿಗಾದ್ರೂ ನಿಮ್ಮ ಲೇಬರ್ ಕಾರ್ಡಲ್ಲಿ ಇತ್ತು, ಫ್ರೆಂಡ್ಸು ಫ್ಯಾಮ್ಲಿಗೆ ಇತ್ತು ಅಂದರೆ, ಅವ್ರ ಮನೇಲಿ ಏನಾದರೂ ಮದುವೆ ವಯಸ್ಸಿನ ಮಕ್ಕಳಿದ್ರೆ ಅವ್ರಿಗೂ.